ದಸರಾ ಆಫರ್, ನಮ್ಮಪ್ಪನ್ ಕಾಸ್ ಫುಲ್ ಹುಡ್ಡೀಸ್.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಎಲಿಫೆಂಟ್ಗೆ ಎಲಿಫೆಂಟ್ ಪ್ಯಾಂಟಾ?
ಇವೆಲ್ಲ ಮಾಮೂಲು. Control, control.
ಇದು ತುಂಬಾ ಸ್ಪೆಷಲ್ ಟಿ ಶರ್ಟ್. ಇದು ಸಿಕ್ಕಾಪಟ್ಟೆ ಫೇಮಸ್ ಆಗೋಗಿದೆಯಲ್ಲ ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಅಲ್ಲಿ. ನನ್ನ ತಮ್ಮ ಡಯಟ್ ಮಾಡ್ತಿರೋ ಕಾರಣ ಅವ್ನು ಏನೇನ್ ತಿನ್ನಕ್ಕಾಗಲ್ವೋ ಎಲ್ಲ ನಾನು ತಗೊಂಡ್ಬಂದಿದ್ದೀನಿ ತಿನ್ನಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಏ, ನೀನ್ ಆನ್ ಮಾಡಿರೋ ತಾನೇ ತರೋಣ ವಿಡಿಯೋನ? ಚೆನ್ನಾಗಿಲ್ವಮ್ಮ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅದ್ರ ಮೇಲೆ ಬರ್ದಿರ್ತಾರೆ, ಯಾವಾಗ ಮಾಡಿರ್ತಾರೆ ಅಂತ ಹಿಂಗೆ ಗೊತ್ತಾ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಯಾರು ಮಾಡಿರೋದು?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು.
ಏ, ಗೆಟ್ ಲಾಸ್ಟ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪಾಪ ನೋಡಿ ಪಾಪ.
ಖತಮ್.
ಏ, ಎಷ್ಟ್ ಮಾತಾಡ್ತೀಯ ತರುಣ? ನಾನು ವ್ಲಾಗ್ ಮಾಡಕ್ಕೆ ಬಿಡ. Hey guys, welcome back to my YouTube channel. And ಇವಾಗ ನಾವಿದ್ದೀವಿ ಡಿ ಮಾರ್ಟ್. ದಸರಾ ಆಫರ್, ನಮ್ಮಪ್ಪನ್ ಕಾಸ್ ಫುಲ್ ಹುಡ್ಡೀಸ್.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ.
ಇಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇದೆ. I don't know whether ನಿಮ್ಗೆ ಕೇಳಿಸ್ತಾ ಇದೆ ಅಲ್ವಾ ಅಂತ. ಸೊ ಮನೆಗೆ ಹೋಗಾದ್ಮೇಲೆ I continue the vlog. Guys, see, I bought this beautiful elephant pant just for ₹119.
ಎಲಿಫೆಂಟ್ಗೆ elephant ಪ್ಯಾಂಟಾ?
ಇವೆಲ್ಲ ಮಾಮೂಲು. Control, control.
ಎಲಿಫೆಂಟ್ಗೆ elephant.
ನಾನೇನ್ ಎಲಿಫೆಂಟ್ ಅಲ್ಲ, ಆ ತರ ಅಷ್ಟು ದೊಡ್ಡ ಐತೆ ಅಂತ ನಾನು ಹೇಳ್ತಾ ಇರೋದು. 200ಗೆ 1 ರೂಪಾಯಿ ಕಮ್ಮಿ. ಆದ್ರೆ ಕ್ಲಾತ್ ಎಲ್ಲ ತುಂಬಾ ಚೆನ್ನಾಗಿದೆ and it's very comfortable. ಇದು ಕೂಡ ಕಲರ್ ತುಂಬಾ ಚೆನ್ನಾಗಿದೆ ಅಂತ ತಗೊಂಡೆ ಅಂಡ್ ₹149. ಈ ಸತಿನ ನಾನು ತಗೊಂಡಿರೋದು ಬಟ್ಟೆನ.
ಅಲ್ಲಲ್ಲಲ್ಲಲ್ಲ.
ಇದು ತುಂಬಾ ಸ್ಪೆಷಲ್ ಟಿ ಶರ್ಟ್, ಯಾಕಂದ್ರೆ ಇದನ್ನ ಮೆನ್ಸ್ ಸೆಕ್ಷನ್ ಅಲ್ಲಿ ತಗೊಂಡಿದ್ದು. ಫುಲ್ ದೊಡ್ಡ ಇದೆ ಇದು. ನೈಟ್ ವೇರ್ ಚೆನ್ನಾಗಿರುತ್ತೆ ಅಂತ ತಗೊಂಡೆ. ಅಂಡ್ ಇನ್ನೊಂದೇನ್ ಗೊತ್ತಾ, ಈ ಸತಿ ನಾನು ಸ್ವಲ್ಪ ವಿಡಿಯೋಸ್ ನೋಡಿದ್ದೆ ಗೈಸ್, ಏನೇನೆಲ್ಲ ಡಿಫ್ರೆಂಟ್ ಆಗಿ ತಿಂಡಿ ಮಾಡ್ಬೋದು ಅಂತ. ಅದಕ್ಕೋಸ್ಕರ ಅದಕ್ಕೆ ಏನೇನ್ ಬೇಕೋ ಐಟಮ್ಸ್ ಎಲ್ಲ ತಗೊಂಬಂದಿದ್ದೀನಿ ಗೊತ್ತಾ. ಈ ಸತಿ ಚೀಸ್ ಕೂಡ ತಂದಿದ್ದೀನಿ. ಅಂಡ್ ಇನ್ನೊಂದು ದಸರಾ ಆಫರ್ ನಡೀತಾ ಇದೆಯಲ್ಲ, ಸ್ವಲ್ಪ ಜಾಸ್ತಿ ಶಾಪಿಂಗ್. ಈ ಸತಿ ಇನ್ನೊಂದು ತಗೊಂಬಂದಿದ್ದೀನಿ, ಏನ್ ಗೊತ್ತಾ, ರೋಸ್ಮೆರಿ ವಾಟರ್ ಅಂತ. ಇದು ಸಿಕ್ಕಾಪಟ್ಟೆ ಫೇಮಸ್ ಆಗೋಗಿದೆಯಲ್ಲ ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಅಲ್ಲಿ ರೋಸ್ಮೆರಿ ವಾಟರ್. ಸೊ ನೋಡುವ ಹೇಗಿದೆ ರಿಸಲ್ಟ್ ಅಂತ. ಇದು ಸೇಮ್ ನೀರ್ ತರನೇ ಇದೆ. ನನ್ನ ತಮ್ಮ ಡಯಟ್ ಮಾಡ್ತಿರೋ ಕಾರಣ ಅವ್ನು ಏನೇನ್ ತಿನ್ನಕ್ಕಾಗಲ್ವೋ ಎಲ್ಲ ನಾನು ತಗೊಂಬಂದಿದ್ದೀನಿ ತಿನ್ನಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಅಂಡ್ ಇವಾಗ್ಲೇ ತಿಂದು ನೋಡೋಣ ಹೆಂಗಿದೆ ಅಂತ. ಏ, ನೀನ್ ಆನ್ ಮಾಡಿದ್ರೆ ತಾನೇ ತಗೋಣ ವಿಡಿಯೋನ. ಇದು ಡ್ರೈಡ್ ಬ್ಲೂಬೆರೀಸ್ ಆಗಿರೋದ್ರಿಂದ ಎಲ್ಲ ಇಷ್ಟಿಷ್ಟಿಷ್ಟಿಷ್ಟಿದೆ. ತಗೊಳಮ್ಮ, ಇವಾಗ ಟೇಸ್ಟ್ ಮಾಡಿ. ತಿಂತ್ಯಾ?
ಸಕ್ಕರೆ ಹಾಕಿದ್ದೀನಿ.
ಚೆನ್ನಾಗಿಲ್ವಮ್ಮ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಚೆನ್ನಾಗೈತೆ, ನಾನೇ ತಿಂತೀನಿ.
ಮಾಡ್ತೀರಿ.
ಇದು this is very good for health guys, so ಅದಕ್ಕೋಸ್ಕರ ತಗೊಂಡಿದ್ದೆ.
ಮತ್ತೆ ಅದು ಮಿಕ್ಸ್ ಡ್ರೈ ಫ್ರೂಟ್ಸ್
ಚೆನ್ನಾಗಿದೆ, not so bad. ಇನ್ನೊಂದು ಗೈಸ್, ನೀವೇನೇ ಐಟಮ್ಸ್ ತಗೊಳ್ಳೋದಿದ್ರು ಎಕ್ಸ್ಪೈರಿ ಡೇಟ್ನ ನೋಡಿ ತಗೊಳ್ಳಿ. ನಾನು 2 ಐಟಮ್ ವಾಪಸ್ ಇಟ್ಬಿಟ್ಮೇಲೆ ಪರೋಟ ಇತ್ತಲ್ಲ, ಅದಿನ್ 2 ದಿನದಲ್ಲಿ ಮುಗ್ದೋಗ್ತಾ ಇತ್ತು.
ಇನ್ನು 2 ದಿನ ಇದೆಯಲ್ಲ.
ನಾನು 2 ದಿನದಲ್ಲಿ ತಿನ್ನಲ್ವಲ್ಲ, ಅದಕ್ಕೋಸ್ಕರ ವಾಪಸ್ ಇಟ್ಬಿಟ್ಟೆ ನಾನು. ಪ್ರಿಂಗಲ್ಸ್ ತಿನ್ನೋಣ. ನಾನಿದೆ ಫಸ್ಟ್ ಟೈಮ್ ತಿಂತಾ ಇರೋದು ಪ್ರಿಂಗಲ್ಸ್ ನ. ಇದು
ತಿಂದ್ರೆ.
Okay okay, not so bad.
ನಾನು ಔಷಧಿ ತಂದು ಚೆನ್ನಾಗಿದೆ. ಚೆನ್ನಾಗಿತ್ತು ತಾನೆ? ಪೆರಿ ಪೆರಿ ಕಿರಿ ಕಿರಿ.
ನೀನೇ ತಾನೇ ಹೇಳಿದ್ದು ಪೆರಿ ಪೆರಿ ಚೆನ್ನಾಗಿರುತ್ತೆ ಅಂತ.
ನಾನು ಹೇಳಿಲ್ಲಪ್ಪ. ಔಷಧಿ.
ಪರವಾಗಿಲ್ಲ, ತಿಂತ ತಿಂತ ಟೇಸ್ಟ್ ಬಡ್ಸ್ಗೆ ಆ ಟೇಸ್ಟು ಹಂಗೆ ಸೆಟ್ ಆಗ್ಬಿಡುತ್ತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅದು ಚೆನ್ನಾಗಿ ಕಾಣಿಸ್ತಾ ಐತೆ ಒಂದ್ ಎರಡು ತಿಂದಾದ್ಮೇಲೆ.
ಯಾರು ನೀರ್ ತರ ಇದೆ.
ಎಷ್ಟು ದಿನ ಆಗೋದು ಅವ್ರು ಮಾಡಿ?
ಎಲ್ಲ ಎಷ್ಟು ದಿನ ಆಗೈತೆ ಅಂತ.
ಏನು ಕರೆಕ್ಟಾಗಿ ಬರ್ದೇ ಬರೆಯೋಕ್ಕಿಲ್ಲ.
ಅದ್ರ ಮೇಲೆ ಬರ್ದಿರ್ತಾರೆ, ಯಾವಾಗ ಮಾಡ್ತಾರೆ ಅಂತ ನಿಂಗೆ ಗೊತ್ತಾ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಗೆಸ್ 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 ಮಾಡ್ಲಕ್ ಹೇಳಿದ್ದೆ ನಾನು.
ಯಾರು ಮಾಡೋದು?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಬ್ರೋ ಚಿಲ್, ನಮಗೂ ಒಂದಿನ ಟೈಮ್ ಬರುತ್ತೆ.
ಯಾರು ನಿಂಗೆ? ಓ, ನಿಂಗ್ ಕಮೆಂಟ್.
ಏ, ಗೆಟ್ ಲಾಸ್ಟ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಷ್ಟ್ ಏ, ನಾನ್ ಸುಮ್ನೆ ನನ್ ಟೆನ್ಷನ್ ಕೊಡ್ಬೇಡ.
ಬುದ್ಧವಂತೂ ಬ್ಲೂ ಕಲರ್. ಅವತಾರ್ ಫಿಲಮ್ ಇಂದಾನೇ ಎದ್ದು ಬಂದಿರೋದು ಬುದ್ಧ.
ನೀನ್ ನನ್ ವ್ಲಾಗ್ ಬರಲ್ಲ ಅಂತ ಹೇಳಿದ್ಯಾ ತಾನೇ, ಮಾತಾಡ್ಲು ಬೇಡ.
ಬರಲ್ಲ.
ಗೈಸ್, ಎಷ್ಟಾಗಿದೆ ಗೊತ್ತಾ?
ನಾನು ಹಾಕ್ತೀನಿ, ನಾನೇನು ನಿಂಗೆ ಕೇಳಿದ್ನ?
7,973 rupees.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಅರುಣ, ನೀನ್ ಮಾಡಕ್ಕಾಗ್ಲಿಲ್ಲ, ಹೋಗು ಎಲ್ಲಾದ್ರೂ. ಪಾಪ ನೋಡಿ ಪಾಪ.
ಕಮೆಂಟ್
खत्म, bye bye, tata, good bye, गया।
ನೋಡಕ್ಕಾದ್ರೆ ನೋಡ್ಬೇಕು, ಇಲ್ಲ ಅಂದ್ರೆ ಕೂತ್ಕೋಬೇಕಷ್ಟೇ. ಸಾರಿ.
ನೋಡೇ ಇಲ್ಲ ಅಂತ ಕಮೆಂಟ್ ಮಾಡ್ತೀನಿ.
ಪನ್ನೀರ್
ಇದು ನನ್ನ ತಮ್ಮ ನೋಡ್ದೇ ಇರುವಂತಹ ಒಂದು ಪನ್ನೀರ್.
ಪೀನಟ್ನೇ ಸಿಕ್ಸ್ಬಿಟ್ಟಿದ್ರಿ.
ಈ ಸತಿ ಏನ್ ಗೊತ್ತಾ, ನಂದಿನಿ ಪನ್ನೀರ್ ಖಾಲಿ ಆಗೋಗಿತ್ತು.
ಪನ್ನೀರ್ನೇ ಸಿಕ್ಸ್ಬಿಟ್ರೆ ನೀವು ಇದನ್ನ ಕರೆಂಟ್
ಸೊ ಹೆರಿಟೇಜ್ ಪನ್ನೀರ್ ತಗೊಂಬಂದಿದೀವಿ. ಏ, ಎಷ್ಟ್ ಮಾತಾಡ್ತೀಯ ತರುಣ? ನಾನ್ ವ್ಲಾಗ್ ಮಾಡಕ್ಕೆ ಬಿಡಲ್ಲ, ಅದಕ್ಕೆ ನಾನ್ ರೂಮಲ್ಲಿ ಮಾಡೋದು ವ್ಲಾಗ್ ನ.
ಚೆನ್ನಾಗಿಲ್ಲ ನಿನ್ನ ಬ್ಲಾಗ್.
ಏನ್ ಮಾಡೋದಕ್ಕೂ ಏನಾದ್ರೂ ಒಂದ್ ಹೇಳ್ತೀಯ. ಗೈಸ್, ಟೆಸ್ಟ್ ಮಾಡ್ಬಿಡೋಣ, ಇದು ನಿಜವಾಗ್ಲೂ ನೀರಾ ಅಥವಾ ರೋಸ್ ವಾಟರ್ ಅಂತ. ಸೊ ರೋಸ್ ವಾಟರ್ ಅಲ್ಲ, ರೋಸ್ ಮೇರಿ ವಾಟರ್.
ರೋಸ್ ವಾಟರ
ಹೆಂಗ್ ತೆಗೆಯೋದು?
ಪ್ಯಾಂಟ್ ಏನೇನೋ ಹಾಕ್ತಾರೆ. ಯೂಟ್ಯೂಬರ್ ತೆಗಿರಿ.
Yes, I'm a YouTuber. What can I do for you?
YouTube
ಏ, ಎತ್ ಮಾಡ್ಬಿಟ್ಟು ಹೋಗಿ ಮಲ್ಕೋಗ್ರಮ್ಮ.
ಪಪ್ಪ, ನನ್ಗಿನ್ನ ಬೇಜಾನ್ ಕೆಲ್ಸ ಐತೆ.
ಅದ್ರ
ನಾಳಿದ್ದು ರಜಾನಾ?
ಹ್ಞೂ, ನಾಳೆ ಇದೈತೆ, ರಿಹರ್ಸಲ್ ಐತೆ ಡ್ಯಾನ್ಸ್ದು. ಏ, ಸ್ವಲ್ಪ ಹೆಲ್ಪ್ ಮಾಡ್ಬಾರ್ದಾ?
ಮಾಡಬಾರ್ದು, ಮಾಡಬಾರ್ದು.
ಮಾಡು. ಇದನ್ನ ಯಾಕೆ ತೆಗಿತಾ ಇದ್ದೀನಿ ನಾನು? ಇದ್ರಲ್ಲಿ ಸ್ಪ್ರೇ ಐತೆ, ತೂತ್ ಮಾಡ್ಬೇಕಾ?
One eternity later.
ಹಾ, ಗೊತ್ತಾಯ್ತು.
ಸರಿಯಾದ ಸ್ಕಿನ್ ಕೇರ್ ಇದು.
ಹಾ ಗೈಸ್, ಇದು ವಾಟರ್ ಅಲ್ಲ, rosemary water.
ಮೆಡಿ
This is the aloe vera gel, guys. It's from Korea. Open ಮಾಡಿಲ್ಲ ಇದು, ನಾನು ಓಪನ್ ಮಾಡಿದ್ದೀರಾ ಅನ್ಕೊಂಡೆ. ಇದುವರೆಗೂ ನೋಡಿರೋ ಅಲೋವೆರಾದಲ್ಲಿ ಇದು ಒಂದೇ ಅಲೋವೆರಾ ತರ ಕಾಣಿಸ್ತಾ ಇರೋದು ಗೈಸ್. ಇನ್ನೆಲ್ಲ ಒಂಥರ ಗ್ರೀನ್ ಕಲರು, ಬೇರೆ ಬೇರೆ ಕಲರ್ ಇರ್ತಾ ಇತ್ತು.
ಯಾವ್ಯಾವ ಸಿಪ್ಪೆ ಸಮೇತ ಉಪಯೋಗ.
ಇವಾಗ ಪಟ ಪಟ ಅಂತ ಇದನ್ನೆಲ್ಲ ಎತ್ತಿಟ್ಬಿಡ್ತೀನಿ, ಆಮೇಲೆ ಸಿಗುವ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.